Their job, ma'am.
But ಈಗ ಏನಂತ ಅಂತಿದ್ದಾರೆ ಅಂದರೆ, Sudeep ಸರ್ ತುಂಬ ಸಾಫ್ಟ್ ಆಗಿ ಹೋಗಿದ್ದಾರೆ, ಅವ್ರು ಮತ್ತೆ ಹಳೆ ಥರನೇ ಖಡಕ್ ಆಗಬೇಕು ಅಂತ ಈಗ ಒಂದಷ್ಟು ಪೋಸ್ಟ್ಗಳನ್ನ ನೋಡಿದೆ ನಾನು ಬರ್ತಿರ್ಬೇಕಿದ್ರೆ. ನನಗನ್ಸುತ್ತೆ Sudeep ಸರು ಇವ್ರು ಹೇಳ್ದಾಗ ಬದಲಾಗಬೇಕಾ ಆಡಿಯನ್ಸ್ ಹೇಳ್ದಂಗೆ ಅಂತ.
Ma'am, for no reason ಯಾಕೆ ಯಾರಾದರೂ ಒಬ್ಬರ ಮೇಲೆ ಕಿರ್ಚಾಡ್ಬೇಕು ಹೇಳಿ? ಇವಾಗ ಮೊನ್ನೆನೂ ನೋಡಿದೆ, ಒಂದಷ್ಟು ಬೀಪ್ಗಳು ಹೋಯ್ತು ಮನೆ ಒಳಗೆ, ಒಂದಷ್ಟು ಬೀಪ್ಗಳಾಯಿತು. ರಜತ್ತು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಮಾತಾಡಿದ್ದು. ಈಗ ಅದ್ರ ಬಗ್ಗೆ ಪ್ರಶ್ನೆ ಕೇಳಬೇಕು ಅಂದರೆ ಆ ಪದಗಳನ್ನ Sudeep ಸರು ಯೂಸ್ ಮಾಡಬೇಕು. ನೀವು ಹಿಂಗಂದ್ರಂತೆ ಹಂಗಂದ್ರಂತೆ ಅಂದ್ಬಿಟ್ಟು. Does it even look good ಅವ್ರಿಗದು?
Good ಅಂತ, ಬಟ್ ರಜತ್ಗೇನು ವಾರ್ನ್ ಮಾಡಲಿಲ್ಲ ಅವರು.
Because ಎಲ್ಲರೂ ಮಾಡಿದ್ರು ಅದನ್ನು, ರಜತ್ ಒಬ್ಬನೇ ಅಲ್ಲ. ಆ ಪದಗಳನ್ನ ಅಲ್ಲಿದ್ದ ಅಷ್ಟು ಜನರು ಯೂಸ್ ಮಾಡ್ತಾಯಿದ್ರು. ನೀವು ಯಾರಿಗೆ ಬೈತೀರಾ, ಯಾರಿಗೆ ಬಿಡ್ತೀರಾ? ಜನರಲ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, this is not right which is happening. ಮನೆಯಲ್ಲಿ ಒಂದಷ್ಟು ಬೀಪ್ಗಳು ಹೋಗ್ತಾ ಇದೆ, ಇದನ್ನು ಅವಾಯ್ಡ್ ಮಾಡಿ ಅನ್ನೋ ರೀತಿನಲ್ಲಿ ಸರ್ ಮಾತಾಡಿದ್ರು, which is right I guess. Because ಪ್ರತಿಯೊಂದು ಪದಕ್ಕೂ ಒಂದು ಅರ್ಥ ಹುಡುಕ್ತಾ, ಪ್ರತಿಯೊಂದು ಮಾತಿಗೂ ಒಂದು ಮಾತು ಹುಡುಕ್ತಾ, ಪ್ರಶ್ನೆ ಹುಡುಕ್ತಾ ಹೋದರೆ ಅದು ಒಂದೂವರೆ ಅವರ್ ಸೆಷನ್ ಆಗಿರೋದಿಲ್ಲ, ಅದು ಎರಡು ವಾರ ಬರುವಂಥ ಸೆಷನ್ ಆಗಿರುತ್ತೆ. ಸೊ ಅಲ್ಲಿ ಎಷ್ಟು ಹೇಳಬೇಕು, ಯಾರ್ಯಾರಿಗೆ ಏನೇನು ಹೇಳಬೇಕು, ಯಾವ ರೀತಿ ಹೊರಗಡೆ ಏನು ನಡೀತಾ ಇದೆ ನಿಮ್ಮ ಬಗ್ಗೆ, ಅದನ್ನು ಹೆಂಗೆ ಕರೆಕ್ಷನ್ ಮಾಡಬೇಕು ಅನ್ನೋದು ಆ ಒಂದು ಕಿಚ್ಚನ ಪಂಚಾಯಿತಿ ಅಂತ ಮಾಡೋದು. ಅದರಲ್ಲಿ he is doing a brilliant job. And ಮಾತಾಡೋರು ಹೇಳ್ತಾನೆ ಇರ್ತಾರೆ, ನೀವು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ನೀವು ಇವತ್ತು ಹಾಕೊಂಡಿದ್ದು ಶರ್ಟು, ನೀವು ಪ್ಯಾಂಟು, ನೀವು ನಡ್ಕೊಂಬಂದಿದ್ದು, ನಿಮ್ಮ ಹೇರ್ ಸ್ಟೈಲು ಅಂತ ಮಾತಾಡ್ತಾನೆ ಇರ್ತಾರೆ. ಪ್ರೀತಿಸೋರು ಪ್ರೀತಿಸ್ತಾನೆ ಇರ್ತಾರೆ. So he just concentrates on his work and I think he is doing a brilliant job their job, ma'am.
But ಈಗ ಏನಂತ ಅಂತಿದ್ದಾರೆ ಅಂದರೆ, Sudeep ಸರ್ ತುಂಬ ಸಾಫ್ಟ್ ಆಗಿ ಹೋಗಿದ್ದಾರೆ, ಅವ್ರು ಮತ್ತೆ ಹಳೆ ಥರನೇ ಖಡಕ್ ಆಗಬೇಕು ಅಂತ ಈಗ ಒಂದಷ್ಟು ಪೋಸ್ಟ್ಗಳನ್ನ ನೋಡಿದೆ ನಾನು ಬರ್ತಿರ್ಬೇಕಿದ್ರೆ. ನನಗನ್ಸುತ್ತೆ Sudeep ಸರು ಇವ್ರು ಹೇಳ್ದಾಗ ಬದಲಾಗಬೇಕಾ ಆಡಿಯನ್ಸ್ ಹೇಳ್ದಂಗೆ ಅಂತ.
Ma'am, for no reason ಯಾಕೆ ಯಾರಾದರೂ ಒಬ್ಬರ ಮೇಲೆ ಕಿರ್ಚಾಡ್ಬೇಕು ಹೇಳಿ? ಇವಾಗ ಮೊನ್ನೆನೂ ನೋಡಿದೆ, ಒಂದಷ್ಟು ಬೀಪ್ಗಳು ಹೋಯ್ತು ಮನೆ ಒಳಗೆ, ಒಂದಷ್ಟು ಬೀಪ್ಗಳಾಯಿತು. ರಜತ್ತು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಮಾತಾಡಿದ್ದು. ಈಗ ಅದ್ರ ಬಗ್ಗೆ ಪ್ರಶ್ನೆ ಕೇಳಬೇಕು ಅಂದರೆ ಆ ಪದಗಳನ್ನ Sudeep ಸರು ಯೂಸ್ ಮಾಡಬೇಕು. ನೀವು ಹಿಂಗಂದ್ರಂತೆ ಹಂಗಂದ್ರಂತೆ ಅಂದ್ಬಿಟ್ಟು. Does it even look good ಅವ್ರಿಗದು?
Good ಅಂತ, ಬಟ್ ರಜತ್ಗೇನು ವಾರ್ನ್ ಮಾಡಲಿಲ್ಲ ಅವರು.
Because ಎಲ್ಲರೂ ಮಾಡಿದ್ರು ಅದನ್ನು, ರಜತ್ ಒಬ್ಬನೇ ಅಲ್ಲ. ಆ ಪದಗಳನ್ನ ಅಲ್ಲಿದ್ದ ಅಷ್ಟು ಜನರು ಯೂಸ್ ಮಾಡ್ತಾಯಿದ್ರು. ನೀವು ಯಾರಿಗೆ ಬೈತೀರಾ, ಯಾರಿಗೆ ಬಿಡ್ತೀರಾ? ಜನರಲ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, this is not right which is happening. ಮನೆಯಲ್ಲಿ ಒಂದಷ್ಟು ಬೀಪ್ಗಳು ಹೋಗ್ತಾ ಇದೆ, ಇದನ್ನು ಅವಾಯ್ಡ್ ಮಾಡಿ ಅನ್ನೋ ರೀತಿನಲ್ಲಿ ಸರ್ ಮಾತಾಡಿದ್ರು, which is right I guess. Because ಪ್ರತಿಯೊಂದು ಪದಕ್ಕೂ ಒಂದು ಅರ್ಥ ಹುಡುಕ್ತಾ, ಪ್ರತಿಯೊಂದು ಮಾತಿಗೂ ಒಂದು ಮಾತು ಹುಡುಕ್ತಾ, ಪ್ರಶ್ನೆ ಹುಡುಕ್ತಾ ಹೋದರೆ ಅದು ಒಂದೂವರೆ ಅವರ್ ಸೆಷನ್ ಆಗಿರೋದಿಲ್ಲ, ಅದು ಎರಡು ವಾರ ಬರುವಂಥ ಸೆಷನ್ ಆಗಿರುತ್ತೆ. ಸೊ ಅಲ್ಲಿ ಎಷ್ಟು ಹೇಳಬೇಕು, ಯಾರ್ಯಾರಿಗೆ ಏನೇನು ಹೇಳಬೇಕು, ಯಾವ ರೀತಿ ಹೊರಗಡೆ ಏನು ನಡೀತಾ ಇದೆ ನಿಮ್ಮ ಬಗ್ಗೆ, ಅದನ್ನು ಹೆಂಗೆ ಕರೆಕ್ಷನ್ ಮಾಡಬೇಕು ಅನ್ನೋದು ಆ ಒಂದು ಕಿಚ್ಚನ ಪಂಚಾಯಿತಿ ಅಂತ ಮಾಡೋದು. ಅದರಲ್ಲಿ he is doing a brilliant job.
ಆ್ಯಂಡ್ ಮಾತಾಡೋರು ಹೇಳ್ತಾನೆ ಇರ್ತಾರೆ, ನೀವು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ನೀವು ಇವತ್ತು ಹಾಕೊಂಡಿದ್ದು ಶರ್ಟು, ನೀವು ಪ್ಯಾಂಟು, ನೀವು ನಡ್ಕೊಂಬಂದಿದ್ದು, ನಿಮ್ಮ ಹೇರ್ ಸ್ಟೈಲು ಅಂತ ಮಾತಾಡ್ತಾನೆ ಇರ್ತಾರೆ. ಪ್ರೀತಿಸೋರು ಪ್ರೀತಿಸ್ತಾನೆ ಇರ್ತಾರೆ. So he just concentrates on his work and I think he is doing a brilliant job.